ಹೊಂಟೋನೆ ರಥ ಬೀದಿಲಿ ರಾಜ ನಂಜುಂಡ.
ಎಸ್ ಲಕ್ಷಾಂತರ ಭಕ್ತರ ಹರ್ಷೋದ್ಗಾರದೊಂದಿಗೆ ಮೈಸೂರು ಜಿಲ್ಲೆ ನಂಜನಗೂಡಿನ ಗೌತಮ ಪಂಚಮಹಾರಥೋತ್ಸವ ಸಂಭ್ರಮ ಸಡಗರ ಹಾಗೂ ಶ್ರದ್ಧಾ ಭಕ್ತಿಯಿಂದ ಅದ್ದೂರಿಯಾಗಿ ನಡೆಯಿತು. ರಥೋತ್ಸವದ ಹಿನ್ನೆಲೆಯಲ್ಲಿ ಗಣಪತಿ, ಪಾರ್ವತಿ ಸಮೇತ ಶ್ರೀಕಂಠೇಶ್ವರ ಸ್ವಾಮಿ, ಪಾರ್ವತಿ ಅಮ್ಮನವರು ಹಾಗೂ ಶ್ರೀ ಸುಬ್ರಹ್ಮಣ್ಯ ಹಾಗೂ ಚಂಡಿಕೇಶ್ವರರ ಅಲಂಕೃತ ಉತ್ಸವ ಮೂರ್ತಿಗಳನ್ನು ದೇವಾಲಯದ ಪ್ರಾಂಗಣದಲ್ಲಿರಿಸಿ ವಿಶೇಷ ಪೂಜೆಯನ್ನು ಸಲ್ಲಿಸಲಾಯಿತು. ನಂತರ ದೇವಾಲಯದಿಂದ ಹೊರತಂದ ಉತ್ಸವ ಮೂರ್ತಿಗಳನ್ನು ವಿಶೇಷವಾಗಿ ಬಣ್ಣ ಬಣ್ಣದ ಹೂವು ಹಾಗೂ ಬಟ್ಟಿಂಗ್ಸ್ ಮತ್ತು ಬಾವುಟಗಳಿಂದ ಅಲಂಕರಿಸಲಾದ ಪಂಚರಥಗಳಲ್ಲಿ ಕೂರಿಸಲಾಯಿತು. ಬಳಿಕ ಬೆಳಿಗ್ಗೆ 6:30ರಿಂದ 6:50 ಗಂಟೆ ಒಳಗೆ ಸಲ್ಲುವ ಶುಭ ಮೀನ ಲಗ್ನದಲ್ಲಿ ದೇವಾಲಯದ ಆಗಮಿಕ ನಾಗಚಂದ್ರ ದೀಕ್ಷಿತ್ ನೇತೃತ್ವದಲ್ಲಿ ವಿಶೇಷ ಪೂಜೆ ಸಲ್ಲಿಸುವ ಮೂಲಕ ಗಣ್ಯರ ಸಮ್ಮುಖದಲ್ಲಿ ರಥೋತ್ಸವಕ್ಕೆ ಅದ್ದೂರಿ ಚಾಲನೆ ನೀಡಲಾಯಿತು. ಮೊದಲಿಗೆ ಗಣಪತಿ, ಎರಡನೆಯದಾಗಿ ಶ್ರೀಕಂಠೇಶ್ವರ ಸ್ವಾಮಿಯವರ ದೊಡ್ಡ ರಥ, ಮೂರನೆಯ ಸುಬ್ರಹ್ಮಣ್ಯ, ನಾಲ್ಕನೆಯದು ಶ್ರೀ ಚಂಡಿಕೇಶ್ವರ ಸ್ವಾಮಿ ಸೇರಿದಂತೆ ಕೊನೆಯದಾಗಿ ಶ್ರೀ ಪಾರ್ವತಿ ಅಮ್ಮನವರ ರಥಗಳು ಒಂದರ ಹಿಂದೆ ಒಂದರಂತೆ ರಾಜಬೀದಿಯಲ್ಲಿ ಸಾಗುವ ಮೂಲಕ ರಾರಾಜಿಸಿದ್ವು. ಹರ ಹರ ಮಹಾದೇವ್ ಎಂಬ ಘೋಷಣೆ ಹಾಗೂ ವಿಪ್ರರ ವೇದ ಘೋಷಗಳೊಂದಿಗೆ ನೂರಾರು ಟನ್ ತೂಕದ 108 ಅಡಿ ಎತ್ತರದ ಬೃಹತ್ ರಥವು ರಾಜಬೀದಿಯಲ್ಲಿ ಸಾಗುವ ಮೂಲಕ ಭಕ್ತರ ಮನಸೂರೆಗೊಂಡಿತು. ಜಾತ್ರೆಗೆ ರಾಜ್ಯದ ನಾನಾ ಮೂಲೆ ಮೂಲೆಗಳಿಂದ ಲಕ್ಷಾಂತರ ಸಂಖ್ಯೆಯ ಭಕ್ತರು ಹರಿದು ಬಂದಿದ್ರು.
ಹೊಂಟೋನೆ ರಥ ಬೀದಿಲಿ ರಾಜ ನಂಜುಂಡ.
ಭಕ್ತರು ಹಾಗೂ ನವದಂಪತಿಗಳು ರಥಕ್ಕೆ ಹಣ್ಣು ದವನ ಎಸೆಯುವ ಮೂಲಕ ತಮ್ಮ ಭಕ್ತಿ ಭಾವ ಮೆರೆದ್ರು. ಯಾವುದೇ ಅಡೆತಡೆಗಳಿಲ್ಲದೆ 5 ರಥಗಳು ಬೆಳಿಗ್ಗೆ 8 ಗಂಟೆಗೆ ಸ್ವಸ್ಥಾನ ಸೇರಿದ್ವು. ರಥದ ವೇಳೆ ಯಾವುದೇ ಅಹಿತಕರ ಘಟನೆಗಳು ನಡೆಯದಂತೆ ಎಸ್ಪಿ ನಂದಿನಿ ಹಾಗೂ ಡಿವೈಎಸ್ಪಿ ರಘು ನೇತೃತ್ವದಲ್ಲಿ ಬಿಗಿ ಪೊಲೀಸ್ ಬಂದೋಬಸ್ತನ್ನ ಕಲ್ಪಿಸಲಾಗಿತ್ತು. ಜಾತ್ರೆಗೆ ಬಂದ ಲಕ್ಷಾಂತರ ಭಕ್ತರ ಹಸಿವು ದಾಹ ನೀಗಿಸಲು ನಗರದ ವಿವಿಧೆಡೆ ಹಲವಾರು ಸಂಘ ಸಂಸ್ಥೆಗಳು ಹಾಗೂ ಭಕ್ತರು ಅಲ್ಲಲ್ಲಿ ಪ್ರಸಾದ, ತಂಪು ಪಾನೀಯಗಳು, ನೀರು, ಮಜ್ಜಿಗೆ, ಸಿಹಿ ಹಂಚಿ ಭಕ್ತರ ಹಸಿವು ಹಾಗೂ ದಾಹವನ್ನು ನೀಗಿಸಲು ಮುಂದಾಗಿದ್ರು. ನವದಂಪತಿಗಳಾದ ನಂಜನಗೂಡು ತಹಸೀಲ್ದಾರ್ ಶಿವಕುಮಾರ್ ಕಾಸ್ನೂರ್ ದಂಪತಿಗಳು ಮಾತನಾಡಿ ಜಾತ್ರೆಯ ಬಗ್ಗೆ ವಿವರಿಸಿದ್ರು.
ಪ್ರಖ್ಯಾತ ಪಂಚರಥೋತ್ಸವ ನಂಜುಂಡೇಶ್ವರ ದೇವಸ್ಥಾನದಲ್ಲಿ ಇಂದು ಏನು 6:30ರಿಂದ 6:50 ಏನು ಟೈಮಲ್ಲಿ ರಥೋತ್ಸವ ಶುರುವಾಯಿತು, ಯಶಸ್ವಿಯಾಗಿ ಶುರುವಾಗಿದೆ. ಈಗ ನೀವು ಆಗಲೇ ನೋಡ್ತಾ ಇರೋಂಗೆ ಮುಖ್ಯ ರಥ ಮುಂದೆ ಮತ್ತು
ಆಯ್ತು, ಓಕೆ ಸರ್.
ಸೊ ಲಾಸ್ಟ್ ಟೈಮು ಬಂದಿದ್ವಿ, ಈ ಸಾರಿನೂ ಇದು ಎರಡನೇ ಸಾರಿ ಬರ್ತಾ ಇರೋದು. ಇದಕ್ಕಾಗಿ ಸಿದ್ಧತೆಗಳು ಸುಮಾರು ಒಂದು 3 ವಾರ ಮುಂಚೆ ಏನು ಪೂರ್ವಭಾವಿ ಸಭೆ ಮಾಡ್ಕೊಂಡು ಅದ್ರ ಪ್ರಕಾರ ಎಲ್ಲ ಪ್ಲ್ಯಾನ್ ಪ್ರಕಾರ ಯಾರ್ಯಾರಿಗೆ ಏನೇನು ನಾವು ಕೆಲಸವನ್ನು ಕಾರ್ಯವನ್ನು ಕೊಟ್ಟಿದ್ದೇವೆ, ಅದ್ರ ಪ್ರಕಾರನೇ ಎಲ್ಲ ನಡೀತಾ ಇದೆ. ಆಮೇಲೆ ಪೊಲೀಸ್ ಫೋರ್ಸು ಆಗಲಿ, ನಿನ್ನೆನೇ ಈವ್ನಿಂಗ್ ನೈಟಲ್ಲೆಲ್ಲ ಫೋರ್ಸ್ಗಳು ಬಂದು ಇಲ್ಲಿ ಇದ್ಕೊಂಡು ಬೆಳಗಿನ ಜಾವ 4 ಗಂಟೆಯಿಂದನೂ ಕೂಡ ಎಲ್ಲ ಬ್ಯಾರಿಕೇಡ್ ಮೂಲಕ ಎಲ್ಲ ನಾವು ಸುಮಾರು 2ರಿಂದ 3 ಲಕ್ಷ ಜನ ಏನು ಎಕ್ಸ್ಪೆಕ್ಟ್ ಮಾಡಿದ್ವಿ, ಅದೇ ರೀತಿ ಬಂದಿದ್ದಾರೆ. ಸೊ ಏನು ವಿಶೇಷ ಅಲ್ಲಾರ್ದಂಗೆ ನಡೀತಾ ಇದೆ. ಸೊ ಜಾತ್ರೆ ಇನ್ನು 24ನೇ ತಾರೀಕು ಏನು ತೆಪ್ಪೋತ್ಸವ ಇದೆ, ಅದನ್ನು ಯಶಸ್ವಿ ಆಗಲಿ ಮತ್ತು ಎಲ್ಲರನ್ನೂ ಈ ಮೂಲಕ ಕೋರ್ತೇನೆ ಬರಬೇಕು ಅಂತ. ಧನ್ಯವಾದ.
ಕಾಶಿ ಎಂದೇ ಪ್ರಸಿದ್ಧವಾಗಿದ್ದ ಶ್ರೀ ನಂಜುಂಡೇಶ್ವರ ದೇವಸ್ಥಾನಕ್ಕೆ ಇದು ನಾನು ಮೊದಲನೇ ಸಲ ಬರ್ತಾ ಇರೋದು, ಈ ದೇವಸ್ಥಾನದಲ್ಲಿ ಭಾಗವಹಿಸ್ತಿರೋದು. ತುಂಬಾ ಖುಷಿ ಆಗ್ತಿದೆ. 5 ರಥಗಳು ಹೋಗ್ತಿರೋದು ನೋಡಕ್ಕೆ ತುಂಬಾ ಖುಷಿ ಆಗುತ್ತೆ. ಇಷ್ಟೊಂದು ಚೆನ್ನಾಗಿ ವ್ಯವಸ್ಥೆಯನ್ನು ಮಾಡಿರೋದು ನೋಡಿ ತುಂಬಾ ಎಕ್ಸೈಟ್ಮೆಂಟ್ದಿಂದ ನೋಡ್ತಾ ಇದ್ವಿ. ತುಂಬಾ ಚೆನ್ನಾಗಿದೆ ದೇವಸ್ಥಾನದೆಲ್ಲ.
ಇದೇ ಹಾಂ, ಹ್ಞೂ,
ತುಂಬಾ ಎಕ್ಸೈಟ್ಮೆಂಟ್ ಇತ್ತು. ಆ ರಥಗಳನ್ನ ಎಷ್ಟು ಚೆನ್ನಾಗಿ ವ್ಯವಸ್ಥಿತವಾಗಿ ಕಾರ್ಯಕ್ಕೆ ಮುಂದೆ ನಡ್ಸ್ಕೊಂಡು ಹೋಗ್ತಿರೋದು ನೋಡಿ ಅದು ಖುಷಿ ಆಯ್ತು.
Okay madam, thank you.
ಶಾಸಕ ಧ್ರುವನಾರಾಯಣ್, ಚಾಮರಾಜನಗರ ಲೋಕಸಭಾ ಸಂಭಾವ್ಯ ಅಭ್ಯರ್ಥಿ ಸುನಿಲ್ ಬೋಸ್, ದೇವಾಲಯದ ಕಾರ್ಯನಿರ್ವಾಹಕ ಅಧಿಕಾರಿ ಜಗದೀಶ್ ಕುಮಾರ್ ಸೇರಿದಂತೆ ಹಲವಾರು ಜನ ಉಪಸ್ಥಿತರಿದ್ದರು.
ವಿಶ್ವವಿಖ್ಯಾತ ಶ್ರೀ ಕ್ಷೇತ್ರ ನಂಜನಗೂಡಿನ ಪುರಪ್ರಾಧಿಪತಿ ಶ್ರೀ ನಂಜುಂಡೇಶ್ವರ ಮೂಲಕ ತಮ್ಮ ಜೀವನವನ್ನು ಪರಮಪಾಯನ. ಎರಡು ಹಗ್ಗವನ್ನು ನೇರವಾಗಿ ಯಾವ ಸೈಡ್ ಬಗ್ಬಾರ್ದು, ಸೈಡ್ ಸೈಡ್ ನೇರವಾಗಿ ಮುಂದೆ ಹೋಗ್ಬೇಕು. ಆ ಹಗುರವಾದ ಹಗುರವಾದ ಹಗುರವಾದ.
ನಂಜನಗೂಡಿನ ಶ್ರೀಕಂಠೇಶ್ವರ ಸ್ವಾಮಿ ಪಂಚಮಹಾರಥೋತ್ಸವದ ಪ್ರಯುಕ್ತ ಈ ಶ್ರೀ ವಿನಾಯಕ ಮಿತ್ರ ಬಳಗದ ವತಿಯಿಂದ ಇದು 9ನೇ ವರ್ಷದಲ್ಲಿ ಶಾಲಿಯನ್ನ, ವೆಜಿಟೇಬಲ್ ಬಾತು, ಮೊಸರನ್ನ, ನೀರಿನ ಬಾಟ್ಲು ಇಷ್ಟು ನಾವು 5,000 ಜನಕ್ಕೆ ಪ್ರತಿ ವರ್ಷ ಮಾಡ್ಕೊಂಡ್ಬರ್ತಾ ಇದ್ದೀವಿ. ಹಾಗೆ ಭಕ್ತಾದಿಗಳ ಒಂದು ಸಂತೋಷ ಕೂಟದಲ್ಲಿ ನಾವು ಭಾಗಿಯಾಗಿ ಎಲ್ಲರೂ ಪ್ರಸಾದ ವಿನಿಯೋಗ ಮಾಡ್ತಾಯಿದ್ದೀವಿ. ಇದು ಎಲ್ಲ ಸಹಕಾರದಿಂದ, ಎಲ್ಲ ಸ್ನೇಹಿತರ ಸಹಕಾರದಿಂದ ಮಾಡ್ಕೊಂಡ್ಬರ್ತಾ ಇದ್ದೀವಿ. ಇದು ಪ್ರತಿ ವರ್ಷ ನಡ್ಕೊಂಡ್ ಬರ್ತಾ ಇರೋದ್ರಿಂದ ಇದಕ್ಕೆಲ್ಲರಿಗೂ ನನ್ನ ಧನ್ಯವಾದಗಳು. ಹೇಳು ಮಾತಾಡ.
ದಕ್ಷಿಣ ಕಾಶಿ ಎಂದು ಪ್ರಸಿದ್ಧವಾಗಿರುವ ನಂಜನಗೂಡಿನ ಶ್ರೀ ಶ್ರೀಕಂಠೇಶ್ವರ ಸ್ವಾಮಿಯ ಗೌತಮ ಪಂಚ ಮಹಾರಥೋತ್ಸವ ಇಂದು ನಡೀತಾ ಇದೆ. ಭಾಳ ವಿಜೃಂಭಣೆಯಿಂದ ನಡೀತಾ ಇದೆ. ಇದಕ್ಕೆ ರಾಜ್ಯದಿಂದ ನಾನಾ ಮೂಲೆಗಳಿಂದ ಲಕ್ಷಾಂತರ ಮಂದಿ ಭಕ್ತರು ಆಗಮಿಸ್ತಾ ಇದ್ದಾರೆ. ಬಂದಂಥ ಭಕ್ತಾದಿಗಳಿಗೆ ನಂಜನಗೂಡಾದ್ಯಂತ ಎಲ್ಲ ಸಂಘ ಸಂಸ್ಥೆಗಳು, ವಿವಿಧ ಸಾಮಾಜಿಕ ಸೇವಾ ಸಂಘಗಳು ಬಂದಂಥ ಭಕ್ತಾದಿಗಳಿಗೆ ಪ್ರಸಾದ ವಿನಿಯೋಗವನ್ನು ಕಲ್ಪಿಸ್ತಾ ಇದ್ದಾರೆ. ಅದೇ ರೀತಿ ನಾವು ಸಹ ವಿನಾಯಕ ಮಿತ್ರ ಮಂಡಳಿ ಬಳಗದಿಂದ ಪ್ರತಿ ವರ್ಷದಂತೆ ಈ ವರ್ಷ ಸುಮಾರು 5,000 ಜನಕ್ಕೆ ಪ್ರಸಾದ ವಿನಿಯೋಗ ನಂಬಿಕೊಂಡಿದ್ದೇವೆ. ಬಂದಂಥ ಭಕ್ತಾದಿಗಳು ಪ್ರಸಾದ ವಿನಿಯೋಗವನ್ನು ಸ್ವೀಕರಿಸಿ ಭಗವಂತನ ಕೃಪೆಗೆ ಪಾತ್ರರಾಗಬೇಕು ಅಂತ ಮನವಿ ಮಾಡ್ತಾ ಇದ್ದೀವಿ.